ಸೂರ್ಯೋದಯದಿ ಏಳುವ ಮೊದಲು,
ಓಂ ನಮಃ ಶಿವಾಯ ಎನ್ನೋಣ.
ನಿತ್ಯ ಕರ್ಮವ ಮಾಡುವ ಮೊದಲು,
ಶಿವ ಶಿವ ಹರ ಹರ ಎನ್ನೋಣ.
ಜಳಕವ ಮಾಡುವ ಸಮಯದಲ್ಲಿ,
ಓಂ ನಮಃ ಶಿವಾಯ ಎನ್ನೋಣ.
ಅಂಗಕ್ಕೆ ಭಸ್ಮವ ಧರಿಸುತ್ತ ಮನದಿ,
ಶಿವ ಶಿವ ಹರ ಹರ ಎನ್ನೋಣ.
ಇಷ್ಟ ದೇವರ ಪೂಜೆಗೆ ಮೊದಲು,
ಓಂ ನಮಃ ಶಿವಾಯ ಎನ್ನೋಣ.
ತುತ್ತನು ಬಾಯೊಳು ಇಡುವ ಮೊದಲು,
ಶಿವ ಶಿವ ಹರ ಹರ ಎನ್ನೋಣ.
ಸೂರ್ಯೋದಯದಿ ಏಳುವ ಮೊದಲು,
ಓಂ ನಮಃ ಶಿವಾಯ ಎನ್ನೋಣ.
ನಿತ್ಯ ಕರ್ಮವ ಮಾಡುವ ಮೊದಲು,
ಶಿವ ಶಿವ ಹರ ಹರ ಎನ್ನೋಣ.
ದಿನದ ಹೆಜ್ಜೆಯ ಇಡುವ ಮೊದಲು,
ಓಂ ನಮಃ ಶಿವಾಯ ಎನ್ನೋಣ.
ಅನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ಮಹಾಶಿವರಾತ್ರಿ ಅಂದ್ರೆ ಮಾಘ ಮಾಸದ ತ್ರಯೋದಶಿ ದಿನನೇ, ಅಂದ್ರೆ ಹದಿಮೂರನೇ ದಿನ. ಇವತ್ತು ಸಾಮಾನ್ಯವಾಗಿ ಉಪವಾಸ ಮತ್ತು ಜಾಗರಣೆ. ಜಾಗರಣೆ ಅಂದ್ರೆ ಜಾಗರಣೆ ಅಂದ್ರೆ ಏನು? ಎಚ್ಚರ ಇರೋದು. ಉಪವಾಸವನ್ನು ಕೂಡ ಮಾಡೋ ಪದ್ಧತಿ ಇದೆ. ಭಾರತೀಯರು ಉಪವಾಸದಲ್ಲಿ ಬಹಳ ಮುಂದೆ ಹೋಗಿದ್ದಾರೆ, ಮುಂದೆ ಹೋಗಿದ್ರು, ಮತ್ತೆ ಇವಾಗ ತುಂಬಾ ಹಿಂದುಳಿದಿದ್ದಾರೆ. ಪ್ರಾಯಶಃ ಎಲ್ಲಾ ಧರ್ಮಗಳು ಕೂಡ ಉಪವಾಸದ ಬಗ್ಗೆ ಮಾತನಾಡೇ ಮಾತನಾಡಿದ್ದಾರೆ. ಅದರ ಪರವಾಗಿರ್ಬೋದು ಅಥವಾ ವಿರುದ್ಧವಾಗಿರ್ಬೋದು. ಪರವಾಗಾದ್ರೂ ಮಾತಾಡಿರ್ಬೋದು, ಇಲ್ಲ ವಿರುದ್ಧವಾಗಾದ್ರೂ ಮಾತಾಡಿರ್ಬೋದು. ಪರವಾಗಿ ಮಾತಾಡಿರೋದೇ ಜಾಸ್ತಿ, ವಿರುದ್ಧವಾಗಿ ಮಾತಾಡಿರೋದು ಕಡಿಮೆ. ಆದ್ರೆ ಉಪವಾಸದ ಬಗ್ಗೆ ಅಂತೂ ಪ್ರಸ್ತಾಪ ಎಲ್ಲರೂ ಮಾಡ್ತಾರೆ.
ಆದ್ರೆ ಶಿವರಾತ್ರಿ ಅಂದ ಕೂಡಲೇ ಎಲ್ರಿಗೂ ನೆನಪಿಗೆ ಬರೋದು ಉಪವಾಸನೆ. ಉಪವಾಸ ಹೇಗ್ ಮಾಡ್ತಾರೆ ಅದು ಎರಡನೇ ಪ್ರಶ್ನೆ. ಆದ್ರೆ ಉಪವಾಸದ ನೆನಪಂತೂ ಬರ್ತದೆ. ಈ ಕೆಲವು ಹಬ್ಬಕ್ಕೆ ಕೆಲವು ತಿನಿಸುಗಳು, ತಿಂಡಿಗಳು ಅಥವಾ ಸಿಹಿ ತಿನಿಸುಗಳು ನೆನಪಾಗ್ತಾವ, ಹೌದಲ್ಲ? ಈಗ ಸಂಕ್ರಮಣ ಅಂದ ಕೂಡಲೇ ಎಳ್ಳು ಬೆಲ್ಲ, ಸಂಕ್ರಾಂತಿ ಅಂದ ಕೂಡಲೇ ಎಳ್ಳು ಬೆಲ್ಲ ನೆನಪಾಗ್ತದೆ. ಆಮೇಲೆ ದೀಪಾವಳಿ ಅಂದ ಕೂಡಲೇ ಅದಕ್ಕೆ ಯಾವ್ದಾದ್ರು ಒಂದು ಸ್ವೀಟ್ ನೆನಪಾಗ್ತದೆ. ಗಣಪತಿ ಅಂತ ಅಂದ ಕೂಡಲೇ ಕಡುಬು ನೆನಪಾಗತ್ತೆ. ಅಂದ್ರೆ ಒಟ್ಟಾರೆ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ವಿಶೇಷ ನೆನಪಾದ್ರೆ ಶಿವರಾತ್ರಿಗೆ ಏನ್ ನೆನಪಾಗತ್ತೆ? ಉಪ ಉಪವಾಸ ನೆನಪಾಗ. ಮೊದಲು ಉಪವಾಸ, ಆಮೇಲೆ ಖರ್ಜೂರ, ಹಳ್ಳಿಟ್ಟು, ಆಮೇಲೆ ಸೂಸಲ, ಅವೆಲ್ಲ ಆಮೇಲೆ. ಅಂದ್ರೆ ಒಟ್ಟು ಉಪವಾಸ ಮಾಡುವಂತದ್ದು ವಿಶೇಷ ಈ ಹಬ್ಬದ್ದು. ಹಾಗಾದ್ರೆ ಏನಿದೆ ಶಿವರಾತ್ರಿ? ಪ್ರಾಯಶಃ ನಮಗ್ ಗೊತ್ತಿರೋ ಹಾಗೆ ಇವಾಗ ಭೂಮಿಯ ಮೇಲಿನ ಅತ್ಯಂತ ಹಳೆಯ ಧರ್ಮ, ಅತ್ಯಂತ ಪ್ರಾಚೀನ ಧರ್ಮ ಅದು ಯಾವ ಧರ್ಮ ಅಂದ್ರೆ ಶೈವ ಧರ್ಮ. ವೇದಗಳಿಗಿಂತಲೂ ಪ್ರಾಚೀನವಾದದ್ದು. ವೇದಗಳೇ ತುಂಬಾ ಪ್ರಾಚೀನವಾದವು. ರಾಮನಿಗಿಂತ, ಕೃಷ್ಣನಿಗಿಂತ, ಹರಿಶ್ಚಂದ್ರನಿಗಿಂತ, ಅಂದ್ರೆ ಕೃತಯುಗ ಅಂತ ಏನ್ ಕರೀತೀರಿ ನೀವು, ಆ ಕೃತಯುಗಕ್ಕಿಂತ ಪ್ರಾಚೀನವಾದದ್ದು ಯೋಗ ವೇದಗಳು. ವೇದಗಳಿಗಿಂತ ಪ್ರಾಚೀನವಾದದ್ದು ಶೈವ ಧರ್ಮ. ಅಂದ್ರೆ ಸಿಂಧೂ ಬಯಲಿನ ನಾಗರಿಕತೆ ಅಂತ ಏನು ಸುಮಾರೊಂದು ನೂರು ವರ್ಷದ ಹಿಂದೆ, ನೂರು ನೂರ ಹತ್ತು ವರ್ಷಗಳ ಹಿಂದೆ ಸಂಶೋಧನೆ ಮಾಡಿದ್ರು, ಉತ್ಖನನದಲ್ಲಿ ಸಿಕ್ತೋ ಅದನ್ನ ತುಂಬಾ ಪ್ರಾಚೀನವಾದದ್ದು ಅಂತ ಅವರೇ ಒಪ್ಕೊಂಡಿದ್ದಾರೆ, ಬ್ರಿಟಿಷರನ್ನೇ. ಬ್ರಿಟಿಷರು ಒಪ್ಕೊಂಡಿರ್ತಕ್ಕಂಥದ್ದು. ಬ್ರಿಟಿಷರು ಭಾರತೀಯ ಸಂಸ್ಕೃತಿಯನ್ನು ಒಂದು ಐದ್ ಸಾವಿರ ವರ್ಷ ಹಿಂದಕ್ಕಷ್ಟೇ ತಗೊಂಡು ಹೋಗ್ತಿದ್ರು. ಅದಕ್ಕಿಂತ ಪ್ರಾಚೀನವಾದದ್ದು ಗ್ರೀಕು ಅಂತ ಹೇಳಕ್ಕೆ ಅವರು ಹೊರಟಿದ್ರು. ಆದ್ರೆ ಇನ್ನು ಬ್ರಿಟಿಷರು ಭಾರತದಲ್ಲಿ ಇರುವಾಗ್ಲೇನೆ ಸಿಂಧು ಬಯಲಿನ ನಾಗರಿಕತೆ ಸಂಶೋಧನೆ ಆಗೋಗ್ಬಿಡ್ತು, ಸಿಕ್ಬಿಡ್ತು. ಉತ್ಖನನದಲ್ಲಿ ಏನೀಗ ಪಂಜಾಬ್ ಅಂತ, ಪಾಕಿಸ್ತಾನದ ಪಂಜಾಬ್ ಮತ್ತು ನಮ್ಮ ಪಂಜಾಬ್, ಹರಪ್ಪ, ಮಹೇಂಜದಾರೋ ಅಂತ ಎರಡು ಊರುಗಳು ಸಿಕ್ಕು, ಪ್ರಸಿದ್ಧವಾದ ನಗರಗಳಾದವು ಆಗಿನ ಕಾಲಕ್ಕೆ. ಆಗಿನ ಕಾಲಕ್ಕೇನೆ ನಗರ ಪ್ರಾಚ ಒಂದು ಸೌಲಭ್ಯಗಳಿದ್ದಂತ ಕಾ ಒಂದು ನಾಗರಿಕತೆ ಅಂತ ಹೇಳಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವರ್ಷಗಳ ಹಿಂದಿಂದ ಇರಬಹುದಿದು ಅಂತೇಳಿ ಗೆಸ್ ಮಾಡಿದರು. ಅದು ಕೂಡ ಊಹೆ ಅಷ್ಟೆ, ಅದಕ್ಕಿಂತ ಹಳೆದು ಇರ್ಬೋದು. ಆ ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ ಬಳಕೆಯಲ್ಲಿದ್ದ ಧರ್ಮ ಯಾವುದು? ಶೈವ ಧರ್ಮ. ಅಂದ್ರೆ ಪಶುಪತಿ ಒಬ್ಬ ತಪಸ್ವಿ, ಅವನ ಸುತ್ತಮುತ್ತ ಅನೇಕ ಗೋವುಗಳು ಮತ್ತು ಎತ್ತುಗಳು ಇದ್ದಂತಹ ಚಿತ್ರ ಅಲ್ಲಿ ಸಿಕ್ತು. ಮತ್ತು ಲಿಂಗಗಳು ಸಿಕ್ಕು. ಅಂದ್ರೆ ಗುಡಿಗಳಲ್ಲಿ ಏನು ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಸ್ಥಾವರ ಲಿಂಗದ ಸೂಚಕಗಳು ಸಿಕ್ಕು, ಸಣ್ಣ ಸಣ್ಣವು ಸಿಕ್ಕು. ಆವಾಗ ಗೊತ್ತಾಯ್ತು ಶೈವ ಧರ್ಮ ಅನ್ನುವಂಥದ್ದು ತುಂಬಾ ಪ್ರಾಚೀನವಾದದ್ದು. ಅಷ್ಟೇ ಅಲ್ಲ, ಅಮೇರಿಕಾದಲ್ಲಿ ಶೈವ ಧರ್ಮದ ಕುರುಹುಗಳು ಸಿಕ್ಕು. ಅಮೆರಿಕ ಅದು ಇತ್ತೀಚೆಗೆ ಕಂಡಿಡಿದಿದ್ದು, ಅಲ್ಲಿಂದ ಅವರೆಲ್ಲ ಮೂಲ ನಿವಾಸಿಗಳು, ಅನಾಗರಿಕರು, ಏನೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಉತ್ಖನನದ ಸಂದರ್ಭದಲ್ಲಿ ಅಮೆರಿಕಾದಲ್ಲೂ ಕೂಡ ಶೈವ ಧರ್ಮದ ಕುರುಹು ಸಿಕ್ಕು. ಈಗೇನು ಮೆಕ್ಕಾದಲ್ಲಿ ಪವಿತ್ರ ಸ್ಥಾನ ಅಂತೇನು ಮುಸಲ್ಮಾನರು ಹೇಳ್ತಾರೋ ಅದು ಕೂಡ ಒಂದು ಕಾಲದಲ್ಲಿ ಶಿವಲಿಂಗ ಆಗಿತ್ತು ಅನ್ನುವಂತಹ ನಂಬಿಕೆ, ಚರ್ಚೆ ಇದೆ. ಅಂದ್ರೆ ಶೈವ ಧರ್ಮ ಅತ್ಯಂತ ಪ್ರಾಚೀನವಾದದ್ದು. ಈ ಶೈವ ಧರ್ಮದ ಸ್ಥಾಪಕ ಶಿವ. ಅದರಲ್ಲಿ ಶಿವನ ಪರಂಪರೆ ಒಳಗಡೆ ಅನೇಕ ಜನರು ಬರ್ತಾರೆ. ಅದನ್ನ ಅಲ್ಲಮಪ್ರಭುಗಳು ಒಂದು ವಚನದಾಗ ಹೇಳ್ತಾರೆ, ಶಶಿಧರನೊಬ್ಬ ಗಣೇಶ್ವರ, ವಿಷಕಂಠನೆಂಬನೊಬ್ಬ ಗಣೇಶ್ವರ, ವೀರಭದ್ರನೆಂಬನೊಬ್ಬ ಗಣೇಶ್ವರ. ಅಂದ್ರೆ ಇವರೆಲ್ಲ ಗಣೇಶ್ವರರು ಅಂದ್ರೆ ರಾಜರು ಅಥವಾ ಮುಖಂಡರು. ಈಗೇನು ಪೋಪ್ ಅಂತ ಏನ್ ಹೇಳ್ತೀರಲ್ಲ ಕ್ರಿಶ್ಚಿಯನ್ರಲ್ಲಿ, ಅಥವಾ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜಗದ್ಗುರುಗಳು ಅಂತ ಏನ್ ಹೇಳ್ತೀರಲ್ಲ, ಹಾಗೆ ಇವರೆಲ್ಲ ಮುಖಂಡರುಗಳು, ಶೈವ ಧರ್ಮದ ಗುರುಗಳು. ಆದ್ರೆ ಮೂಲ ಪುರುಷ ಶಿವ, ಯೋಗಿರಾಜನಾದಂತಹ, ನಟರಾಜನಾದಂತಹ, ಸಂಗೀತಕ್ಕೂ ಕೂಡ ಮೂಲ ಪುರುಷನಾದಂತಹ ಶಿವ. ಅವನ ಪ್ರಾಚೀನತೆ ಎಷ್ಟು ವರ್ಷನೂ ಗೊತ್ತಿಲ್ಲ. ಅವನ ದೇವರು ಅಂತಾನೆ, ಅವನು ತಾಯಿ ತಂದೆಗಳು ಯಾರು ಅಂತ ಸಿಕ್ಕಿಲ್ಲ, ಗೊತ್ತಿಲ್ಲ ಯಾರು. ಈಗ ಏನು ಶಿವಬಾಬಾ ಅಂತ ಹೇಳಿ ಅವರು ಬ್ರಹ್ಮಕುಮಾರಿಗಳು, ವಿಶ್ವ ಈಶ್ವರಿ ವಿಶ್ವವಿದ್ಯಾನಿಲಯದವರು ಕರೀತಾರೆ. ಒಟ್ಟು ಶಿವನ ಪ್ರಾಚೀನತೆ ಅತ್ಯಂತ ಹಳೆಯದು. ಪ್ರಾಯಶಃ ಆಗ್ನಿಂದಲೂ ಶಿವರಾತ್ರಿ ಆಚರಣೆ ಇದೆ. ಶರಣರು ಕೂಡ, ಎಷ್ಟೋ ಜನ ಶರಣರು ಅನುಭವ ಮಂಟಪಕ್ಕೆ ಬರಕ್ ಮುಂಚೆ ಪಕ್ಕಾ ಶೈವ ಧರ್ಮವನ್ನ ಪಾಲಿಸ್ತಾ ಇದ್ದಂಥವರಾಗಿ ಮೆರಮಿಂಡ ದೇವ ಅಂತ ಬರ್ತಾನೆ. ಅದಕ್ಕೆ ಇವ್ರನ್ನ ಏನ್ ಮಾಡ್ಬಿಟ್ರು, ಅರವತ್ಮೂರು ಪುರಾತನರಲ್ಲಿ ಸೇರಿಸ್ಬಿಟ್ರು ಹರಿಹರ ಇವರೆಲ್ಲ. ಆದ್ರೆ ಮೆರಮಿಂಡ ದೇವ ಅರವತ್ಮೂರು ಪುರಾತನರ ಸೇರಿದವನಲ್ಲ, ಶರಣರ ಕಾಲಕ್ಕಿದ್ದಂತವನೇ. ಆ ತರ ಅನೇಕ ಜನ ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲೇ ಶೈವದಿಂದ ಬಂದಂತಹವರೇ ತುಂಬಾ ಜನ. ಅದರಲ್ಲಿ ಶೈವದಲ್ಲಿ ಅನೇಕ ಪ್ರಭೇದಗಳಾದವು. ಹೆಂಗ್ ಬೌದ್ಧರಲ್ಲಿ ಹೀನಾಯಾನ, ಮಹಾಯಾನ, ಜೈನರಲ್ಲಿ ಶ್ವೇತಾಂಬರ, ದಿಗ ದಿಗಂಬರ ಅಂತ ಆಯ್ತು. ಹಾಗೆ ಶೈವರಲ್ಲಿ ಸಪ್ತ ಶೈವಗಳಂತ, ಅದರಲ್ಲಿ ಒಂದು ವೀರಶೈವ. ಕೆಲವ್ರು ಏನ್ ನಂಬ್ಕೊಂಡಿದ್ದಾರೆ ಅಂದ್ರೆ, ಶೈವ ಮಾರ್ಗವನ್ನ ಬಿಟ್ಟು ವೀರಶೈವವನ್ನ ಬಸವಣ್ಣವರು ಹಿಡಿದ್ರು. ಯಾಕಂದ್ರೆ ಬಸವಣ್ಣವ್ರ ತಾಯಿ ತಂದೆಗಳು ಶೈವರಾಗಿದ್ರು, ಸ್ಮಾರ್ತ ಬ್ರಾಹ್ಮಣರಾಗಿದ್ರು. ಆದ್ರಿಂದ ಅವ್ರು ವೀರಶೈವಕ್ಕೆ ಬಂದ್ರು. ಮೈಲಾರ ಬಸವಲಿಂಗ ಶರಣರ ಗುರುಕರ್ಣ ತ್ರಿವಿಧಿ ಒಳಗೆ ಬರುತ್ತೆ, ಶೈವ ಮಾರ್ಗದ ಭವದ ನೋವ ತಾರಿಸಿ ವೀರಶೈವಾಮೃತ ಮೊಲೆಯ ನುಣಿಸಿ ಪೊರೆಯನ್ನ ಸದ್ಗುರುವೇ ಶ್ರೀ ಶ್ರೀ ಗುರುವೇ ಕೃಪೆಯಾಗುವಂತೆ. ಅಂದ್ರೆ ಶೈವ ಮತ್ತು ವೀರಶೈವಕ್ಕೆ ಭಿನ್ನತೆಯನ್ನು ಕಲ್ಪಿಸಿದ್ರು. ಇದ್ದಿದ್ದು ನಿಜಾನೇ. ಯಾವುದೇ ಒಂದು ಧರ್ಮ ನಿಂತ ನೀರಾದಾಗ ಅದರಲ್ಲಿ ಸುಧಾರಣೆಗಳು, ಬದಲಾವಣೆಗಳು ಆಗ್ತವೆ. ಆ ತರಹ ಸಪ್ತಶೈವಗಳು ಉಟ್ಕೊಂಡು ಇನ್ನು ಬಸವಣ್ಣವರು ಕೂಡ ಪ್ರಾರಂಭದಲ್ಲಿ ಶೈವದ ಒಲವುಳ್ಳವರಾಗಿದ್ರು. ಕೈಲಾಸದ ಕಲ್ಪನೆ ಇತ್ತು, ಶೈವ ಧರ್ಮದ ಕಲ್ಪನೆ ಇತ್ತು. ಅದೇ ಪ್ರಕಾರ ಸ್ಥಾವರಲಿಂಗದ ಪೂಜಕರು ಕೂಡ ಆಗಿದ್ರು ಬಸವಣ್ಣವರು. ಆಮೇಲೆ ಇಷ್ಟಲಿಂಗದ ಪರಿಕಲ್ಪನೆ ಬಂತು, ಜಗದಗಲ ಮುಗಿಲಗಲ. ಮತ್ತು ಹೆಣ್ಮಕ್ಳಿಗೆ ವಿಶೇಷವಾಗಿ ಶೈವ ಧರ್ಮದಲ್ಲಿ ಕೂಡ ದೀಕ್ಷೆ ಇರಲಿಲ್ಲ ಹಿಂದೆ, ಬಹಳ ಹಿಂದೆ ಇದ್ದಿರಬಹುದು. ಆದ್ರೆ ಬಸವಣ್ಣವ್ರು ಬರೋಷ್ಟು ಕಾಲಕ್ಕೆ ಅಥವಾ ಸಾವಿರಾರು ವರ್ಷದ ಹಿಂದೆನೆ ಹೆಣ್ಣು ಮಕ್ಕಳನ್ನ ಧರ್ಮದಿಂದ ಅಥವಾ ದೀಕ್ಷೆಯಿಂದ ವಂಚಿತರನ್ನಾಗಿ ಮಾಡಿದ್ರು. ಬಸವಣ್ಣವ್ರು ಅದನ್ನ ತೊಡೆದು ಹಾಕಿ ಹೆಣ್ಣು ಮಕ್ಕಳಿಗೂ ಸಮಾನರು, ಧರ್ಮ ಎಲ್ರಿಗೂ ಬೇಕು ಅನ್ನುವಂತಹದ್ದನ್ನ ಮಾಡಿದ್ರು. ಆದರೆ ಶೈವದ ಅನೇಕ ಭಾಗಗಳನ್ನ, ಪದ್ಧತಿಗಳನ್ನ ತೆಗೆದುಕೊಂಡ್ರು. ಅಷ್ಟಾವರಣದಲ್ಲಿರ್ತಕ್ಕಂತಹ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇಷ್ಟು ಕೂಡ ಶೈವ ಧರ್ಮದಿಂದ ಬಂದಂತಹವೇ. ಅದಕ್ಕೆ ಶೈವವನ್ನ ಲಿಂಗಾಯತವನ್ನ ಪ್ರತ್ಯೇಕಿಸಕ್ಕಾಗಲ್ಲ. ಹೇಗೆ ಯಹೂದಿ ಧರ್ಮವನ್ನ ಕ್ರೈಸ್ತ ಧರ್ಮವನ್ನ, ಯಹೂದಿ ಧರ್ಮವನ್ನ ಮುಸಲ್ಮಾನ್ ಧರ್ಮವನ್ನ ಪ್ರತ್ಯೇಕಿಸಕ್ಕಾಗಲ್ಲ, ಸಾಧ್ಯ ಇಲ್ಲ. ಹಾಗೆ ಶೈವ ಧರ್ಮದ ಪ್ರಭಾವ ವೈಷ್ಣವ ಧರ್ಮದ ಮೇಲೆ ಕೂಡ ಆಗಿದೆ.
ವೈಷ್ಣವರು ಶೈವ ಧರ್ಮ ಪೂಜಕರೇ. ರಾಮ ಇರಲಿ, ಕೃಷ್ಣ ಇರಲಿ, ಇವರೆಲ್ಲ ಶೈವ ಧರ್ಮದ ಪೂಜಕರೇ ಆಗಿದ್ರು. ಶಿವನನ್ನು ಆರಾಧಿಸಿರ್ತಕ್ಕಂಥವ್ರೆ, ಲಿಂಗವನ್ನು ಮಾಡಿ ಆರಾಧಿಸಿದವರೇನೆ. ಆದ್ರಿಂದ ಮೂಲಕ್ಕೆ ನಾವು ಇಳಿದ್ರೆ ಶೈವ ಧರ್ಮ ಬೇರಾಗತ್ತೆ. ಇತರ ಎಲ್ಲಾ ಮತಪಂಥಗಳು, ಧರ್ಮಗಳು ಕೂಡ, ಧರ್ಮ ಅನ್ನೋ ಶಬ್ದನೇ ಬಹಳ ವಿಶಾಲ ಅರ್ಥದಲ್ಲಿ ಬಳಸ್ತಿದ್ರು. ರಿಲಿಜಿಯನ್ ಅನ್ನೋದು ಪದ ಬಂದ್ಮೇಲೆ ಧರ್ಮ ಅನ್ನೋ ಶಬ್ದನ ಒಂದು ಮತ ಪಂಥಕ್ಕೆ ಕೊಟ್ರು. ಜಾನಪದದಲ್ಲೆಲ್ಲ ಶಿವಮತ, ಶಿವಮತ ಅಂತಾನೆ ಬಳಸೋದು, ಮತ ಅಂತಾನೆ ಬಳಸೋದು, ಬೌದ್ಧ ಮತ, ಜೈನ ಮತ ಅಂತಾನೆ ಬಳಸೋದು. ಬ್ರಿಟಿಷರು ಬಂದ್ಮೇಲೆ ಇವು ಸ್ಥಾಪಿತ ಧರ್ಮಗಳಿಗೆ ಧರ್ಮಗಳು ಅನ್ನುವಂತಹ ಹೆಸರು ಬಂತು. ಆದ್ರಿಂದ ಭೇದದ ದೃಷ್ಟಿಯಿಂದ, ಅಂದ್ರೆ ವಾಸ್ತವಿಕ ದೃಷ್ಟಿಯಿಂದ, ವಿಶಾಲ ದೃಷ್ಟಿಯಿಂದ, ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಧರ್ಮಗಳು ಅನೇಕ ಅಲ್ಲ, ಧರ್ಮ ಒಂದೇ. ಆಚರಣೆಗಳು ಸ್ವಲ್ಪ ಭಿನ್ನ ಭಿನ್ನ ಇರಬಹುದು. ರಾಜಕೀಯ ದೃಷ್ಟಿಯಿಂದ ನೋಡಿದಾಗ, ಸಂಘಟನೆಯ ದೃಷ್ಟಿಯಿಂದ ನೋಡಿದಾಗ ಅನೇಕ ಧರ್ಮಗಳು ಆಗ್ತಾವ. ಆದರೆ ನಾವು ಸಂಕುಚಿತ ದೃಷ್ಟಿಯನ್ನ ಬಿಟ್ಟು ಎಲ್ಲರೂ ಒಂದೇ ಅನ್ನುವ ಭಾವದಿಂದ ಬಸವಣ್ಣವರೇನು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅನ್ನುವಾಗ ಇಲ್ಲಿ ಮಹಾಮನೆ ಅಂದ್ರೆ ಕೇವಲ ಕಲ್ಯಾಣದ ಮಹಾಮನೆ ಅಲ್ಲ, ಇಡೀ ಭೂಲೋಕವೇ ಪರಮಾತ್ಮನ ಮಹಾಮನೆ, ಇಡೀ ಸೃಷ್ಟಿಯೇ ಪರಮಾತ್ಮನ ಮಹಾಮನೆ. ಆ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಹೋಗ್ತಕ್ಕಂಥದ್ದೇ ಒಳ್ಳೇದು. ಸಂಘಟನೆ, ರಾಜಕೀಯ ಅವೆಲ್ಲ ಎರಡನೇ ಮಾತು. ಅವೇನ್ ರಿಸಲ್ಟ್ ಬರ್ತವೋ ಏನ್ ಬರ್ತಾವೋ ಅದು ಏನೇ ಇರ್ಲಿ, ಸಂಘಟನೆಗೋಸ್ಕರ ರಾಜಕೀಯಕ್ಕೋಸ್ಕರ ನಾವು ಧರ್ಮವನ್ನ ಹೊಡಿತಾ ಹೊಡಿತಾ ಹೋದ್ರೆ ಅದರಿಂದ ಮುಂದೆ ಅಪಾಯಗಳೇ ಜಾಸ್ತಿ ಹೊರತು ಒಳ್ಳೇದಾಗೋದು ಕಡಿಮೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಒಂದೇ ಅನ್ನುವಂತಹ ಮನೋಭಾವದಿಂದ ಶಿವರಾತ್ರಿಯನ್ನು ಆಚರಣೆ ಮಾಡೋಣ. ಇವತ್ತು ಯಾರ್ಯಾರು ಉಪವಾಸ ಮಾಡ್ತೀರಿ, ಪ್ರತಿ ದಿವಸ ಉಪವಾಸ ಅಂದ್ರೆ ವಾರಕ್ಕೊಂದ್ಸಾರಿ ಉಪವಾಸ ಮಾಡೋರು ಕೂಡ ಇವತ್ತು ಉಪವಾಸ ಮಾಡಬಹುದು. ಬೆಳಿಗ್ಗೆ ಜ್ಯೂಸ್ ತಗೊಳ್ಳಿ, ಮಧ್ಯಾಹ್ನ ಜ್ಯೂಸ್ ತಗೊಳ್ಳಿ, ನಾಲ್ಕೂವರೆ ಗಂಟೆಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಇರುತ್ತೆ, ಶಿವಯೋಗ ಇರುತ್ತೆ. ಆನಂತರ ಪ್ರಸಾದ, ಪ್ರಸಾದವನ್ನು ಸ್ವೀಕಾರ ಮಾಡಿ ಹಬ್ಬದ ಥರನೇ ಆಚರಣೆ ಮಾಡೋಣ. ಕಟ್ಟ ಉಪವಾಸ ಅಂತ ಹೋದಾಗ ನಿಮ್ಗೆ ಹಬ್ಬದ ಪರಿಕಲ್ಪನೆ ಬರಲ್ಲ. ಆದ್ರಿಂದ ಉಪವಾಸವನ್ನು ಮಾಡಿ ಆರೂವರೆ ಏಳು ಗಂಟೆ ಸುಮಾರಿಗೆ ನಮ್ಮ ಉಪವಾಸದ ಬಂಧುಗಳಿಗೂ ಕೂಡ, ಅಂದ್ರೆ ಆರೋಗ್ಯ ಸಾಧಕರಿಗೂ ಕೂಡ ಒಂದೇನಾದ್ರೂ ಸ್ಪೆಷಲ್ ಲಿಕ್ವಿಡ್ ಅಂದ್ರೆ ಆ ದ್ರವ ಆಹಾರ, ರಸ ಆಹಾರ ವಿಶೇಷವಾದದ್ದು ಮಾಡೋಣ ಇವತ್ತು. ಎಲ್ಲರಿಗೂ ಸೂಪ್ ಬೇಡ, ಅದ್ರ ಬದಲು ಯಾವ್ದಾದ್ರು ವಿಶೇಷವಾದ ಜ್ಯೂಸ್ ಅಥವಾ ಮತ್ತೇನಾದ್ರೂ ಇರುತ್ತೆ, ನಿಮ್ಗೂ ಕೂಡ ಇರುತ್ತೆ. ಹಬ್ಬದ ಪರಿಕಲ್ಪನೆ ಎಲ್ರಿಗೂ ಬರಲಿ, ಆ ದೃಷ್ಟಿಯಿಂದ ಏನಾದ್ರೂ ಒಂದು ಸ್ಪೆಷಲ್ ಮಾಡೋಣ. ಆ ಅದನ್ನೇನ್ ಮಾಡ್ತಾರೆ ನೋಡೋಣ. ನೀಲಮ್ಮ ಅವರು ಮತ್ತು ಅವ್ರ ಬಳಗ, ಅಕ್ಷತಾ ಎಲ್ಲರೂ ಸೇರ್ಕೊಂಡು ಎಲ್ಲರಿಗೂ ಒಂದು ವಿಶೇಷವಾದ ರಸ ಆಹಾರವನ್ನು ಮಾಡೋಣ. ಆಮೇಲೆ ರಾತ್ರಿ ವಚನ ಸಂಗೀತ ಅಥವಾ ಸಂಗೀತ, ಭಕ್ತಿ ಸಂಗೀತ ಅಂತ ಇಟ್ಕೊಳ್ಳೋಣ. ಒಂದು ನಾಲ್ಕೈದು ಜನ ಕಲಾವಿದರುಗಳು ಬರ್ತಿದ್ದಾರೆ ಬೆಂಗಳೂರಿಂದ ಮತ್ತು ಬೇರೆ ಬೇರೆ ಕಡೆಯಿಂದ. ಎಲ್ಲರೂ ಸೇರ್ಕೊಂಡು ಆನಂದ ಪಡೋಣ. ಲತಕ್ಕನು ಬಂದಿದ್ದಾಳೆ. ಎಲ್ಲರೂ ಸೇರಿ ಸಂಗೀತಗಾರರ ನಾವು ಸಂಗೀತ ಕೇಳೋಣ. ಎಲ್ಲಿ ತನಕ ಚೆನ್ನಾಗಿ ಸಂಗೀತ ಮಾಡಿ ಈ ಸಾರಿ ಮೂರು ಗಂಟೆ ನಾಲ್ಕು ಗಂಟೆ ತನಕ ಸಾಧ್ಯ ಆದ್ರೆ, ಯಾಕಂದ್ರೆ ಈಗ ಪಾದಯಾತ್ರೆ ರೂಢಿ ಆಗ್ಬಿಟ್ಟಿದೆ, ಬೆಳದಿಂಗಳ ಪಾದಯಾತ್ರೆ. ಆದ್ರಿಂದ ಸಂಗೀತವನ್ನು ಮಾಡಬಹುದು, ಜಪನೂ ಕೂಡ ಮಾಡಬಹುದು. ಜಪವನ್ನು ಮಾಡೋಣ ಸ್ವಲ್ಪ, ಯಾಕಂದ್ರೆ ಜಪತೋ ಪಾಪಂ ನಾಸ್ತಿ. ರಾತ್ರಿ ಜಪ ಮತ್ತು ಸಂಗೀತ ಎಲ್ಲವನ್ನು ಇಟ್ಕೊಳ್ಳೋಣ. ಆ ನೆಪದಲ್ಲಿ, ಹಬ್ಬದ ನೆಪದಲ್ಲಿ ಆನಂದ ಪಡೋದು, ಆತ್ಮಜಾಗೃತಿಯ ಕಡೆಗೆ ಲಕ್ಷ್ಯ ಇಡೋದು. ನಮ್ಮ ಲಿಂಗಾನಂದ ಪ್ರಭು ಅಂತ ಬರ್ತಾರಲ್ಲ ಇಲ್ಲಿ ಸಾಧಕರು, ಇಲ್ಲಿಯವರೇ ಅವರು. ಅವರದ್ದಲ್ಲಿ ಈಗಾಗಲೇ ಮೊನ್ನೆಯಿಂದನೇ ಶುರುವಾಗಿದೆ ಶಿವರಾತ್ರಿ. ಏಳು ದಿವಸಗಳ ಶಿವರಾತ್ರಿ ಮಾಡ್ತಾರ, ಸಪ್ತಾಹ ಅಂತ ಮಾಡ್ತಾರೆ. ಅವ್ರದೊಂದು ನಿಯಮ ಏನಪ್ಪಾ ಅಂದ್ರೆ, ಒಂದು ವೀಣೆ, ತಂಬೂರಿ, ಅದನ್ನ ಹಿಡ್ಕೊಂಡು ಮೀಟ್ಕೊಂತ ಜಪ ಮಾಡ್ತ ಮಾಡೋ ಓಂ ನಮಃ ಶಿವಾಯ ಹೇಳ್ತಾರೆ. ಸಿದ್ಧಾರೂಢ ಮಠದಲ್ಲಿ ಹಂಗೆ ಹೇಳ್ತಾರಲ್ಲ ಹಂಗೆ. ಅಲ್ಲಿ ಹಗಲು ರಾತ್ರಿ ಇಪ್ಪತ್ನಾಲ್ಕು ತಾಸು ನಡೀತದ. ಅದು ಒಳ್ಳೇದೇ. ಅವೆಲ್ಲ ಆಧ್ಯಾತ್ಮಿಕ ಕಂಪನಗಳು ಹೆಚ್ಚಾಗಕ್ಕೆ ಅನುಕೂಲ ಆಗತ್ತೆ ಅದು. ಅಂತ ಆಚರಣೆಗಳಿರ್ಬೇಕು. ಅಂತ ಆಚರಣೆಗಳಿಂದನೇ ನಮ್ಮ ದೇಶ ಆಧ್ಯಾತ್ಮಿಕವಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ಅದನ್ನು ನಾವು ಕೂಡ ಎಷ್ಟು ಸಾಧ್ಯವಾಗತ್ತೋ ಅಷ್ಟು ಮಾಡೋಣ.
ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿಗೆ ಈ ಈ ಚಿಂತನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಯೋಗ ಇರುತ್ತೆ, ಯೋಗ ಕ್ಲಾಸ್ ಇರುತ್ತೆ. ಎರಡನೇ ಸಾರಿ ಮತ್ತೆ ಕರ್ಸ್ಕೋಬೇಡಿ, ಬೆಲ್ಲಾದ ಕೂಡಲೇ ಬನ್ನಿ. ತುಂಬಾ ಕಷ್ಟ ಇದ್ದಂಥವ್ರು, ಆ ಅಂದ್ರೆ ವಿಶ್ರಾಂತಿ ಬೇಕು, ರಾತ್ರಿ ನಿದ್ದೆ ಆಗಿಲ್ಲ ಅನ್ನೋರು ಅಷ್ಟೇ ಬಿಡಿ. ಇನ್ನು ಯೋಗ ಮಾಡ್ಲಿಕ್ಕೆ ಆಗದಿದ್ದವರು ಕೂಡ ಬಂದು ಪ್ರಾಣಾಯಾಮ ಮಾಡ್ಕೊಳ್ಳಿ, ಇಲ್ಲಿ ಧ್ಯಾನ ಮಾಡಿ, ಇಲ್ಲೇ ಕೂತ್ಕೊಂಡು ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ. ಎಲ್ಲರೂ ಒಟ್ಟಾಗಿದ್ರೆ ಚೆನ್ನಾಗಿರುತ್ತೆ. ರಮೇಶ್ ಅವರು ಮತ್ ಬಂದು ಯೋಗಕ್ಕೆ ಬನ್ನಿ ಅಂತ ಕೂಗೋ ಹಂಗೆ ಮಾಡ್ಕೋಬೇಡಿ. ಪ್ರಾರ್ಥನೆಗೂ ಅಷ್ಟೇ, ಬೆಲ್ಲಾದ ಕೂಡಲೇ ಬಂದ್ಬಿಡಿ. ಅಕ್ಷತನ ಕೈಲಿ ಪ್ರಾರ್ಥನೆಗೆ ಬನ್ನಿ ಅಂತ ಕಿರ್ಚ್ಕೊಳ್ಳೋದು ಬೇಡ. ಅಂದ್ರೆ ಸಾಧ್ಯವಾದಷ್ಟು ಬೇಗ ಬನ್ನಿ. ಯೋಗ, ಪ್ರಾರ್ಥನೆ ಇದು ಔಷಧಿ ಔಷಧಿಗಿಂತ ಹೆಚ್ಚು ಕೆಲಸ ಮಾಡ್ತವೆ ಧ್ಯಾನ. ಆದ್ರಿಂದ ಎಲ್ಲರೂ ಆರೂವರೆಗೆ ಬೆಲ್ಲಾದ ಕೂಡಲೇ ಬನ್ನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.